ಅಬ್ಬಬ್ಬಬ್ಬ, ಎಂತ ಮಳೆಂಡ್ರ ಹಂಗಾರೆ! ಅಯ್ಯೋ ದೇವ್ರೆ, ಒಂದು ಚೂರು ಹಳು ಕೊಡದೆ ಹೊಡಿತದ್ಯಲ್ಲ ಹಂಗಾರೆ, ಎಂತ ಕತೆ ಅಂತ? ಹಾ, ತಲೆ ಹೆರ್ಗ್ ಹಾಕ್ದೆ 4 ದಿನ ಹತ್ಕಂಡ್ರಿ. ನಿಮ್ ಕಡೆನೇ ಹಿಂಗೆ ಹುಯ್ತದ್ಯಾ, ಎಂತ ಕತೆ ಅಂತ? ಅಲ್ಲ ಹಂಗಾರೆ ಪರ್ದೇಸಿ ಹುಡುಗ ಎಲ್ಲಾರು ಕಾಲ ಆ ನಮೂನಿ ಕೆಸರು ಮಾಡ್ಕೊ ಬಂದಿಯಲ್ಲ, ನಿಂಗೆ ಒಳಗ್ ಕಾಲಿಡ ಜಗ್ಲಿಗೆ ಹಂಗಾರೆ ಕಾಲ್ ಮುರಿಲ್ಲ ಅಂದ್ರೆ ಕೇಳು. ಅಮ್ಮ ಎಂತದೆ, ಮಳೆಗಾಲ ಅಂತಿಲ್ಲ ಬೇಸಿಗೆಗಾಲ ಅಂತಿಲ್ಲ, ಯಾವಾಗ ನೋಡ್ರು ಬೈತಿಯಲ್ನೆ ಹಂಗಾರೆ. ಅಲ್ಲ ಬೈಯೋಕೆ ಅಂತದ, ಮಳೆಗಾಲ ಆದ್ರೆ ಅಂತ ಬಿರು ಬೇಸಿಗೆ ಆದ್ರೆ ಅಂತದ? ಇವಂದೊಳ್ಳೆ ಕತೆ ಆತು. ಅಲ್ಲ ಮಗ್ನೆ, ನಿಂಗೆ ಸಣ್ಣ ಮಗಿಗೆ ಹೇಳ್ದಂಗೆ ಕೂರ್ಸ್ಕೊಂಡು ಹೇಳಿನ್ ಕಣ. ಆ ಅಪ್ಪ ಏನ್ ಕೊಂಬ್ಳಿ ಕೊಪ್ಪೆ ತೆಗಿಬೇಡ, ಆ ಗೋಣ್ಸ್ ಮೊದ್ಲೇ ಗಣ ಬಂದರ್ ತರ ಆಡ್ತದೆ, ಬ್ಯಾಡ ಬ್ಯಾಡ ಅಂದ್ರೆ ನೀ ತುಗ್ದು ಎಲ್ಲಿಗೆ ಹೊಂದಿಟ್ಟು ಹೋಗ್ಯಾ? ಹಾ, ಬೆಳಿಗ್ಗೆ ಎತ್ಕೊಂಡು ಕಂಬಳಿ ಕೊಪ್ಪೆ ಇಲ್ಲ ಅಂತ ಹೇಳು. ಅಯ್ಯೋ ದೇವ್ರೇ, ಇಡೀ ಮನೆ ಮೂರ್ ಸುತ್ತ ಬಂದದ ಆ ಗೋಣ್ಸು. ಸಿ ಕಂಬಳಿ ಕೊಪ್ಪೆ ಅಂತೆ, ನಾನೆಂತ ತೆಗಿಕೋತೀನಿ ಅಪ್ಪ ಏನ್ ಕಂಬಳಿ ಕೊಪ್ಪೆ? ನಂಗ್ ಗೊತ್ತಿಲ್ಲ ಮರತಿ. ಎಂತದ ನಿಂಗ್ ಗೊತ್ತಿಲ್ಲನಾ? ಹಂಗಾರೆ ಎತ್ಲ? ಹಾ ತಾಮಣಿ, ಇತ್ಲ ಬಾ ಇಲ್ಲಿ. ಅದ್ ನಮ್ಮನೆ ಇರ್ತಾರ ಕಂಬಳಿ ಕೊಪ್ಪೆ? ಅದ್ ಯಾರ್ ಸೈಕಲ್ ಹೋತಿರದ? ನಮ್ಮಲ್ಲಿ ಎಂಕಪಣೆ ಏನನ? ಹಾ ನೋಡು ನೋಡು, ಮೇಲ್ಮನೆ ಎಂಕಪಣೆ ನೋಡ, ಹೋಗ ಮುಂದ್ ಹೋಗ. ಏ ಅಮ್ಮ, ನೀ ಇತ್ಲ ಬರೆ, ನಾನು ಇಲ್ಲಿ ಕೂತ್ಕೊಂಡು ನೋಡ್ತೀನಿ. ನೀನ್ ಕಳ್ಳನ ನಮೂನಿ ಮಾಡ್ಬೇಡ ಮರೆಯ. ಇವು ಅಲ್ಲೋಡು ಅಲ್ಲೋಡು, ಇತ್ಲಾಗೆ ಬರ್ತದಾರೆ ಇತ್ಲಾಗೆ ಬರ್ತದಾರೆ. ಏ ಅಮ್ಮ, ಹೂದ್ ಕಣೆ, ನಮ್ಮ ಲಾಪಯಿಂದ ಕುಂಬ್ಳಿ ಕೊಪ್ಪೆ ಕಣೆ. ಮೊನ್ನೆ ಸೇಕ್ರಣ್ಣ ಅಂಗಡಿಲಿ ತಗೋ ಬಂದಿದ್ದು, ನಂಗ್ ಗೊತ್ತದ್ಯಪ್ಪ. ಅಯ್ಯೋ ಅಮ್ಮ ನೋಡೆ ಹಂಗಾರೆ, ಅದೇ ಈ ಗುಣ್ಸ್ ಯಾವಾಗ ನಮ್ಮನೆ ಬಂದಿತ್ತಾನೆ ಹಂಗಾರೆ ಕುದ್ಕೊ ಹೋಗಕ್ಕೆ? ಥೋ, ಈಗ ನೆನ್ಪಾತ್ ಕಣ. ಮೊನ್ನೆ ಹಂಗಾರೆ ಇದು ಗೇರ್ ಬೀಜ ಸುಡ್ತಿದ್ದೆ ನೋಡಿ ಹಿಂದ್ಗಡೆ, ಅವಾಗ ಕರೆಕ್ಟ್ ಅವತ್ತೇ ಆಗಿದಂತೀನಿ ತಗ. ನಾನು ಗೇರ್ ಬೀಜ ಒಂದ್ ನಾಲ್ಕು ಸುಟ್ಟಿದ್ನಾ, ಮತ್ತದ್ರ ಜೊತೆ ಕಾಪಿ ಗಿಪಿ ಕುಡಿತೀರೇನ್ರಿ ಅಂದೆ. ಪೋಸ್ಟ್ ಕುಡಿತೀನಿ ಅಂತ ಗೋಣ್ಸ. ಹಂಗಾರೆ ಇದನ್ನ ಗೇರ್ ಬೀಜ ತಿನ್ರಿ, ತಿಂತಾ ಕುತ್ಕೊಂಡಿರಿ, ಬತ್ತೀನಿ ಅಂತ ಹೇಳಿ ಹೋಗಿ ಹಿತ್ಲಿಗೆ ಹೋಗಿ ಇನ್ನೇನ್ ಕಾಪಿಗೆ ಇಡ್ಬೇಕು, ಎತ್ತಕ್ಕೂ ಎತ್ತ ಪಾತ್ರೆ ಬಿದ್ದಂಗ ಆತಪ್ಪ ಗಣ ಗಣ ಅಂತ. ನೋಡೋಣ ಎಂತ ಅಂತ ಹಿಂಗ ಅಡುಗೆ ಮನೆಗೆ ಬಂದು ಕೊನೆಗೆ ಚೂರೆ ಹಾಲಿತ್ತ, ಚೂರು ಹಾಲದೆ ಮರ್ರೆ, ಹೊಟ್ಟೆ ಕಾಪಿ ತರ ಆತದ ಏನ, ತಪ್ಪು ತಿಳ್ಕೊಬೇಡಿ ಅಂತ ಹೇಳಕ್ ಹೊರಗೆ ಬರ್ತಾ ಇದೀನಿ. ಈ ಗುಣ್ಸು ಉಣ್ಗೋಲ್ ತೂಗ್ದಿಟ್ಟೆ ಹೋಗ್ಯದ್ ಕಣ. ನಾನು ಹೇಳ್ದೆ ಕೇಳ್ದೆ ಅಂತಕ್ ಹೋದ್ರಿ ಅಂಕಪ್ಪಣೆ ಅನ್ಕೊಂಡೆ. ಕೊನೆಗೆ ದನ ಕರ ಎಂತ ಬಂದ್ವೆ ನಮ್ಮ ಮನೆಗೆ, ಕೂಡ್ಲೆ ನೆನ್ಪಾತ ಎಂತದ ಅದಕ್ಕೆ ಹೋದ್ರೆ ನಾ ಅನ್ಕೊಂಡು ನಾನೇ ಉಣ್ಗೋಲ್ ಹಾಕಿಂಡ್ ಬಂದೆ. ಈ ಗೋಣ್ಸ್ ಒಯ್ಯೊಟ್ ನೋಡ್ರೆ ನಮ್ಮನೇಲಿ ಹಂಗಾರಿ ಇವ್ರದ್ದು ಕಂಬಳಿ ಕೊಪ್ಪೆ ತಗೋ ಹೋಗಿದ್ದೆ ನಾ ತಮ್ಮಣೆ. ಅಲ್ಲ ಸಿ, ಈ ಗೋಣ್ಸಿಗೆ ಅಂತ ಬರಗಲ್ಲ ನಾನ? ಹಾ, ಒಂದು 30 ಕ್ವಿಂಟಲ್ ಹತ್ರ ಹತ್ರ ಅಡ್ಕೆ ಆತದಂತ ಮಾರಯ್ಯ. ಮತ್ತೆ ಈಗಲೂ ನೋಡ್ರಿ ಜುಗ್ ಬುದ್ಧಿ ನೋಡು, ಸೈಕಲಲ್ಲೇ ಹೋಗ್ಬಾರದ, ಅದ್ರ ಜೊತೆ ಕಂಡೋರ್ ಮನೆ ಕುಂಬಳಿ ಕೊಪ್ಪೆ ತಗೋ ಹೋತದಲ್ಲ ಮರಿಯ. ಅಲ್ಲ ಕಣೆ ಅಮ್ಮ, ಈಗ ಅಪ್ಪ ಕೇಂಡ್ರಿ ಅಂತ ಮಾಡದೆ ಅಮ್ಮ?
ನೀನಪ್ಪ ಹಿಂಗ ಆಗ್ಬೇಕ್ ಕಣ, ಇಂಥವ್ರದೇ ದೋಸ್ತಿ ಅವರಿಗೆ. ಹಾ, ಹಂಗಾರೆ ಹೇಳಿನಿ, ಇದು ಕಂಬಳಿ ಕೊಪ್ಪೆ ಹೊಸಾದ್ ಕಣ್ರಿ, ಹೊರಗಿಡ್ಬೇಡಿ ಅಂತ. ಚೂ ಒಳಗ್ ತಂದಿಡಿ ಮರ್ರೆ, ಒಂಚೂ ಒಣಗುದ್ ಕೂಡ್ಲೆ ಅಂತೀನಿ. ಅಲ್ಲ, ಮೊನ್ನೆಯಿಂದ ಬಿಸಿಲು ಕಾಣ್ಲಾ ಬಿಡು ಅದು. ಆದ್ರೂ ಅಲ್ಲ, ಕುದೀರಿಗಾರು ಬ್ಯಾಡನ ಹಂಗಾರೆ, ಕಷ್ಟಪಟ್ಟು ತಂದ್ಕಿಂಡ್ರೆ. ಸಿ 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 ಸಿ, ಅಂತದಪ್ಪ ಹೇಸಿಗೆ. ನಮ್ಗೆ ಯಾರಿಗಾರು ಒಂದ್ 100 ರೂಪಾಯಿ ಕೊಡಕ್ಕಿದ್ರೆ ನಿದ್ದೆನೆ ಬರುದಿಲ್ಲ ಕಣ. ಹಂಗಾರೆ ಈ ಗುಣ್ಸ್ ನೋಡು, ತಕೊಂಡು ನಮ್ಮ ಮನೆ ಹತ್ರ ಹೋತದಲ್ಲ ಹಂಗಾರೆ. ಹಾ ಅಮ್ಮ, ಹೋದ್ರು ಹೋಗ್ಲಿ ಮರತಿ, ನೀನೊಂದು ಜಗಳಕ್ಕೊಂದು ಹೋಗ್ಬೇಡ ಮರತಿ. ನಿಮ್ದು ಬೇರೆ ಜಗಳ ಬಿಡಿಸೋಕೆ ನಂಗೆ ಅಪ್ಪ ಹಿಂಗ್ ಸಾಕಾಗ್ಯದ ಕಣೆ. ಎಂತ ಜಗಳಕ್ಕೆ ಹೋಗ್ಬೇಡ, ನಿಂಗೆ ಅದ್ರ ಬೆಲೆ ಗೊತ್ತದೇನು? ಹಾ, ಅಲ್ಲ ಅಪ್ಪಯ್ಯ ಹಂಗಾರೆ ಕಷ್ಟಪಟ್ಟು ದುಡ್ದು ಕಂಬಳಿ ಕೊಪ್ಪೆ ತಗೊಂಡ್ ನಮ್ಮನೆ ಗುಣ್ಸಿಗ್ ತಡಿ, ಹೇಳ್ತೀನಿ ತಡಿ. ಇಂತ ನೀನ್ ಬರ್ಬೇಕು ಹೆಂಗ ಪಡೆಯ ನಮ್ಮ ಮನೆಗೆ. ಅದ್ ಎಂತಾರಾಗ್ಲಿ ನಾನು ಮಕ್ಕಕ್ ಮಕ್ಕಕ್ ಕೊಟ್ಟೆ ಕೇಳ್ಬೇಕಂತ ಮಾಡೀನಿ. ಅಮ್ಮ, ನೀ ಸುಮ್ನಿರು, ನಾನು ಅವ್ರ ಮನೆಗೆ ಹೋಗಿ ಟೈರ್ ಪಂಚರ್ ಮಾಡಿ ಬರ್ತೀನಿ ಕಣೆ ಅಮ್ಮ. ಅದು ಕಾಬಕ್ಕಾಗೊಂದ್ಸಿಗ್ ಹಂಗೆ. ಅಯ್ಯೋ ಮಾರಯ್ಯ, ನೀನೊಂದು ಅಂತ ಕೆಲಸ ಮಾಡಕ್ ಹೋಗ್ಯಾ? ಅವ್ರ ಮನೇಲಿ ನೀ ಹೋದ್ರೆ ಆ ಹಿಂಗ್ಸು, ಅಯ್ಯೋ, ಅದ್ರ ಬಾಯಿಗೊಂದು ಹೋಗ್ಬೇಡ ಆತಾ. ಲಲಿತಕ್ಕನ್ ಬಾಯಿಗೆ ಬಿತ್ತಂದ್ರೆ ಕತೆ ಮುಗ್ದೆ ಹೋತು. ನೀ ಕೊನೆಗೆ ಪಂಚರ್ ಗಿಂಚರ್ ಗಾಳಿ ತೆಗಿತೀಗ ಆ ಹಿಂಗ್ ಸಿಕ್ಕೊಂಡು ಬಿದ್ದ, ಅಯ್ಯೋ ರಾಣ ರಪ್ಪ ಮಾಡಿ ತೆಗಿತದ ಆ ಹಿಂಗ್ಸು. ಕುತ್ತಿಗೆಗೆ ಬಾಯಿ ಹಾಕದಂತಾರಲ್ಲ ಹಂಗೆ. ಮನ್ ಮನೆ ಇತ್ಲಾಗ ಅವ್ರ ಮನೆ ಒಕ್ಲಿಗೆ ಹೋಗಿ ಬಂದೆ ಕಣ ಹಂಗಾರೆ. ಹಾ, ಎರಡು ಮೂರು ಅಪ್ಟೇರ್ ಮನೆ ಕಟ್ಕೊಂಡು ಕಂಡೋರ್ ಮನೆದ್ ಕಂಬ್ಳಿ ಕದ್ಕುಂತ ಕೂತ್ಕೊಂಡ್ರೆ ಹೌದನಾ? ಹಿಂಗೆಲ್ಲ ಮಾಡಿ ದುಡ್ಡು ಉಳ್ಸಿದ್ರೆ ನಾನ್ ಮೂರಲ್ಲ ಮರಯ್ಯ, ಆರು ಅಪ್ಟೇರ್ ಮನೆ ಕೊಡ್ತೀನಿ. ಓಯ್, ನಿಮ್ಮ ಮನೇಲೆ ಎಂತ, ನಿಮ್ಮೂರಲ್ಲಿ ಮಳೆ ಜೋರ? ಕಂಬ್ಳಿ ಕೊಪ್ಪೆ ಎಲ್ಲ ಜೋಪಾನ ಇಟ್ಕೊಳ್ಳಿ ಮಾರ್ರೆ, ಮಳೆಗಾಲ ಸುರಿ ಕೊನೆಗೆ ಅಲ್ಲ ಬೇಕಂತ ತಗೋ ಹೋತಾರ, ಮರ್ತ್ ತಗೋ ಹೋತಾರ ಗೊತ್ತಿಲ್ಲ. ತಗೊಂಗಿಗೂ ಹೋದ್ರೆ ಗೊತ್ತಲ್ಲ, ನಮ್ಮಲ್ಲಿ ಅಮ್ಮನ್ ತರ್ದರ್ ಇದ್ರೆ ಕೊನೆಗೆ ಎಲ್ಲ ಕುದಿಗೆ ಬಾಯ್ ಕೊಡ್ತಾರ ಕಣ್ರಿ. ಕುದಿಗೆಗಲ್ಲ ಮತ್ತೆ ಇನ್ನೆಂತ ಮಾಡ್ಬೇಕು? ಹೋಯ್, ನಿಮ್ ಕಡೆ ಎಂತದ್ರಿ ಮಳೆ ಗಿಳೆ ಜೋರನ್ರಿ? ಜೋರ್ ಮಳೆ ಬರೋ ಸುರಿ ಹೊರಗೊಂದ್ ಹೋಗ್ಬಿಡಿ ಆತಾ. ಯಾರಿಗ್ ಹೋಗ್ಕೊಂಡ್ ಕೊನೆಗೆ ಗೊತ್ತಲ್ಲ. ಅಯ್ಯೋ, ಒಂದೊಂದ್ ಬದಿಯಿಂದ ಗುಡ್ಡ ಗಿಡ್ಡ ದುರ್ಸುದು, ಒಂದ್ ಜಾತಿ ಮರ ಗಿಡ ಬೀಳುದೆಲ್ಲ ನೋಡ್, ಅಯ್ಯೋ ನಂಗಂತೂ ಥೋ ಹೊಟ್ಟೆಲ್ಲ ಉರ್ದು ಹೋತದ ಕಣ್ರಿ. ಹಂಗಾಗಿ ಬೈಕು ಕಾರಲ್ಲೆಲ್ಲ ಈಗ ಹೋಗೋದ್ ಬೇಡ ಆತಾ, ಮನೆಯೊಳಗೆ ಇರಿ. ಅಲ್ಲ, ಒಂದೊಂದ್ಸತಿ ಹೊರಗೆ ಹೋಗ್ಬೇಕ್ ಕಣ್ರಿ, ಕೆಲ್ಸ ಗಿಲ್ಸ ಅಂತ ಬಂದ್ರೆ ನಂಗೂ ಗೊತ್ತದೆ. ಆದ್ರೂ ಇದ್ದಿದ್ರಲ್ಲಿ ಒಂಚೂರು ಜೋಪಾನ ಮಾಡ್ಕೊಳ್ಳಿ ಅಂತ ಆತಾ. ಹಂಗೆ ನಮ್ಮ Malnad Putti Channel subscribe ಆಗಿ ಪಕ್ಕದಲ್ಲಿ ಒಂದು ಗಂಟೆ ಚಿತ್ರ ಅದೆಲ್ಲ ಅದೊಂದು ದಬಾಯಿಸಿ ಒತ್ತಿ ಆತಾ.